ಬೆಳಗಾವಿ: ಹಿಡಕಲ್ ಜಲಾಶಯದಿಂದ ಧಾರವಾಡಕ್ಕೆ ನೀರು ಹೋಗ್ತಿದೆ: ಮಕಾನಂದರ್. ಹಿಡಕಲ್ ಜಲಾಶಯದಿಂದ ಧಾರವಾಡದ ಕೈಗಾರಿಕಾ ಪ್ರದೇಶಕ್ಕೆ ಕೊಂಡೊಯ್ಯುತ್ತಿದ್ದಾರೆ. ಇದನ್ನು ಪಾಲಿಕೆಯಿಂದ ವಿಶೇಷ ಸಭೆ ಕರೆದು ಅದನ್ನು ತಡೆ ಹಿಡಿಯಬೇಕು ಎಂದು ಕನ್ನಡ ಹೋರಾಟಗಾರರ ಮೆಹಬೂಬ ಮಕಾನಂದರ್ ಹೇಳಿದರು. ಗುರುವಾರ ಬೆಳಗಾವಿ ಮಹಾನಗರ ಪಾಲಿಕೆಯ ಕೌನ್ಸಿಲ್ ಸಭಾಂಗಣದಲ್ಲಿ ಜರುಗಿದ ಪಾಲಿಕೆ ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದರು. ಹಿಡಕಲ್ ಜಲಾಶಯದ ನೀರು ಧಾರವಾಡಕ್ಕೆ ತೆಗೆದುಕೊಂಡು ಹೋಗುವುದರಿಂದ ಬೆಳಗಾವಿ ನಗರದ ಜನರಿಗೆ ತೊಂದರೆಯಾಗುತ್ತಿದೆ ಎಂದರು. ವರದಿಗಾರರು ವಿಠಲ್ ಭಜಂತ್ರಿ, UK1 NEWS, Belagavi.
ಏನ್ ನಡೀತಾ ಇದೆ ಅಂತಂದ್ರೆ, ಹುಬ್ಬಳ್ಳಿ ಧಾರವಾಡದವರು ಇಲ್ಲಿ ವಿಮಾನಗಳನ್ನು ತಗೊಂಡು ಹೋದ್ರು, ಇಲ್ಲಿ ರೈಲ್ವೆಗಳನ್ನು ತಗೊಂಡು ಹೋದ್ರು, ಇಲ್ಲಿ ಕಚೇರಿಗಳನ್ನು ತಗೊಂಡು ಹೋದ್ರು. ಈಗ ಹಿಡಕಲ್ ಡ್ಯಾಮ್ದಿಂದ 200 ಇಂಚಿ ಪೈಪ್ ಹಾಕ್ತಾ ಇದ್ದಾರೆ. ಅಂದ್ರೆ ಒಂದು ವರ್ಷಕ್ಕೆ 5 TMC ನೀರನ್ನ ಹಿಡಕಲ್ ಡ್ಯಾಮ್ದಿಂದ ಧಾರವಾಡಕ್ಕೆ ಒಯ್ಯುವಂತ ಹುನ್ನಾರ ನಡೀತಾ ಇದೆ. ಅದು ನಿಮ್ದು ವಾಟರ್ ಬಜೆಟ್ ಏನಿದೆ ಅಲ್ಲ, ಅದು ಫೇಲ್ ಆಗ್ತದೆ. ನಾಳೆ ಬೆಳಗಾವಿಗೆ ನೀರು ಕಡಿಮೆ ಬೀಳ್ತದೆ. ಅದಕ್ಕಾಗಿ ಎಲ್ಲ ಮಹಾನಗರ ಸೇವಕರಿಗೆ ಒಂದು ಮನವಿ ಮಾಡ್ಕೋತೀನಿ, ನೀವು ಒಂದು ವಿಶೇಷವಾದಂತಹ ಸಭೆ ಕರ್ರಿ. ಇದು ಬಜೆಟ್ ಮೀಟಿಂಗ್ ಮುಗಿದ ಕೂಡಲೇ ಅದಕ್ಕೆ ಅಪೋಸ್ ಮಾಡ್ರಿ. ಇಲ್ಲಾಂದ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವು ನೋವು ಅನುಭವಿಸ್ಬೇಕಾಗತ್ತೆ, ತೊಂದರೆ ಅನುಭವಿಸ್ಬೇಕಾಗತ್ತೆ. ಅದಕ್ಕಾಗಿ ಒಂದು ವಿಶೇಷವಾದಂತಹ ಸಭೆಯನ್ನು ಕರೆದು ನೀವು ಅದನ್ನ ಠರಾವ್ ಪಾಸ್ ಮಾಡಿ, ನೀವು ಒಂದು ರಾಜ್ಯ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆಯನ್ನು ಕಳಿಸ್ರಿ. ನಮ್ದು ವಿರೋಧ ಇದೆ, ಅದಕ್ಕೆ ನಾವು ನೀರು ಕೊಡುವುದಿಲ್ಲ, ನಮಗೆ ನೀರು ಸಾಕಾಗೋದಿಲ್ಲ.